ನಾನು ಸೋಲಿಸ್ತೀನಿ, ನಾನು ಸೋಲಿಸ್ತೀನಿ, ಇದು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಕೂಡ ಒಬ್ಬ ಮುಖ್ಯಸ್ಥ ಆಗಿದ್ದೆ. ಆದ್ದರಿಂದ ಅವ್ರು ವಿನಂತಿ ಮಾಡೋದಿಷ್ಟೇ, ಆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಪದೇ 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 ನಾನು ಸೋಲಿಸ್ತೀನಿ, ನಾನು ಸೋಲಿಸ್ತೀನಿ ಅಂತ ಏನು ಹೇಳ್ತೀರಿ, ಇದು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೊಳ್ಳಿ. ಬುದ್ಧಿವಂತರವರು. 2017-18ರಲ್ಲಿ ಅವರನ್ನು ಕರ್ಕೊಂಡು ಬಂದು ನಮ್ಮ ಪಾರ್ಟಿಗೆ ಸೇರಿಸೋದಕ್ಕೆ ನಾನು ಕೂಡ ಒಬ್ಬ ಮುಖ್ಯಸ್ಥ ಆಗಿದ್ದೆ. ಬರೋದಿಲ್ಲ ನಾನು ಅಂದರು. ಇಲ್ಲಪ್ಪ, ನೀನು ಬುದ್ಧಿವಂತ, ಪ್ರಜ್ಞಾವಂತ, ದಯವಿಟ್ಟು ಬಾ ಅಂತ ಕರ್ಕೊಬಂದು ಅದ್ರೊಳಗೆ ಮೊದಲಿಗ ನಾನು, ದಿವಂಗತ ಅನಂತ್ ಕುಮಾರ್ ಅವರು ಡೆಲ್ಲಿಯಲ್ಲಿದ್ದರು, ಅವ್ರು ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ದರಿಂದ ಅವ್ರು ವಿನಂತಿ ಮಾಡೋದಿಷ್ಟೇ, ಹೇಳಿದ್ದೆ ಎಷ್ಟು ಸಾರಿ ಹೇಳಿದ್ರು ಕೂಡ ಅದು ಅಷ್ಟೇ ಆಗಿರ್ತದೆ.
ಭಗವಂತನ ಮತ್ತೆ ಯಾವಾಗ ಭೇಟಿ ಮಾಡ್ತೀರಾ?
ನಾನು ನಮ್ಮ ವರಿಷ್ಠ ಗಮನಕ್ಕೆ ತಂದಿದ್ದೀನಿ, ವರಿಷ್ಠ ಏನು ಹೇಳ್ತಾರೋ ಅದು ಮಾಡ್ತೀನಿ. ಆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಪದೇ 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 ನಾನು ಸೋಲಿಸ್ತೀನಿ, ನಾನು ಸೋಲಿಸ್ತೀನಿ ಅಂತ ಏನು ಹೇಳ್ತೀರಿ, ಇದು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೊಳ್ಳಿ. ಬುದ್ಧಿವಂತರವರು. 2017-18ರಲ್ಲಿ ಅವರನ್ನು ಕರ್ಕೊಂಡು ಬಂದು ನಮ್ಮ ಪಾರ್ಟಿಗೆ ಸೇರಿಸೋದಕ್ಕೆ ನಾನು ಕೂಡ ಒಬ್ಬ ಮುಖ್ಯಸ್ಥ ಆಗಿದ್ದೆ. ಬರೋದಿಲ್ಲ ನಾನು ಅಂದರು. ಇಲ್ಲಪ್ಪ, ನೀನು ಬುದ್ಧಿವಂತ, ಪ್ರಜ್ಞಾವಂತ, ದಯವಿಟ್ಟು ಬಾ ಅಂತ ಕರ್ಕೊಬಂದು ಅದ್ರೊಳಗೆ ಮೊದಲಿಗ ನಾನು, ದಿವಂಗತ ಅನಂತ್ ಕುಮಾರ್ ಅವರು ಡೆಲ್ಲಿಯಲ್ಲಿದ್ದರು, ಅವ್ರು ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ದರಿಂದ ಅವ್ರು ವಿನಂತಿ ಮಾಡೋದಿಷ್ಟೇ, ಹೇಳಿದ್ದೆ ಎಷ್ಟು ಸಾರಿ ಹೇಳಿದ್ರು ಕೂಡ ಅದು ಅಷ್ಟೇ ಆಗಿರ್ತದೆ.
ಭಗವಂತನ ಮತ್ತೆ ಯಾವಾಗ ಭೇಟಿ ಮಾಡ್ತೀರಾ?
ನಾನು ನಮ್ಮ ವರಿಷ್ಠ ಗಮನಕ್ಕೆ ತಂದಿದ್ದೀನಿ, ವರಿಷ್ಠ ಏನು ಹೇಳ್ತಾರೋ ಅದು ಮಾಡ್ತೀನಿ.